ಇವತ್ತು ತುಂಬಾ ತುಂಬಾ ತೃಪ್ತಿ ಆಗುವಂಥ ದಿನ ನಮಗೆ ನಮ್ಮ ಇಡೀ ಚಿತ್ರತಂಡಕ್ಕೆ ನಮ್ಮ ನಿರ್ದೇಶಕರಿಗೆ ನಮ್ಮ ಸಿನಿಮಾನ ತೆರೆ ಮೇಲೆ ತರೋಕೆ ಮಾಡಿರೋಂಥ ಪ್ರಯತ್ನ ಪಟ್ಟಿರುವಂಥ ಎಲ್ಲ ಮೆಂಬರ್ಸ್ಗೂ ಬಹಳ ಖುಷಿ ತೃಪ್ತಿ ಎರಡೂ ಇರುವಂಥ ದಿನ ಜೊತೆಗೆ ನಮ್ಮ ನಿರ್ಮಾಪಕರನ್ನೆಲ್ಲ ನೋಡುವಂಥ ಒಂದು ಸುದಿನ ಇದು ಯಾಕೆಂದರೆ ಸ್ವಾಮಿ ಇವತ್ತು ಆಗಬೇಕು ಅಂದರೆ ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಅವರೆಲ್ಲರೂ ಮಾಡಿದಂಥ ಮನಸ್ಸು ಒಂದು ಸಣ್ಣ ಹಿನ್ನೆಲೆ ಏನಪ್ಪಾ ಅಂತ ಹೇಳಿದ್ರೆ ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ ರಿಪ್ಪನ್ ಸ್ವಾಮಿ ಆಗೋದಕ್ಕೂ ಮುಂಚೆ ನಿರ್ದೇಶಕರು ಕಿಶೋರ್ ಮೂಡಬಿದ್ರಿ ಸರ್ ಎಷ್ಟು ಸುತ್ತಿದ್ದಾರೆ ಅಂತ ಹೇಳಿದ್ರೇ ತಪ್ಪಾಗೋದಿಲ್ಲ ಕತೆ ಹೋಗಿ ಹೇಳೋದು ಕೆಲವ್ರಿಗೆ ಇಷ್ಟ ಆಗೋದು ಆಗ ಸಿನಿಮಾ ಮಾಡೋಕೆ ಆಗದೆ ಇರೋದು ಮತ್ತೆ ನನ್ನ ಹತ್ರ ಬರೋದು ಸರ್ ಈ ಥರ ಆಗ್ತಿದೆ ನಾನು ಹೇಳಿದ್ದೆ ಸರ್ ದಯವಿಟ್ಟು ನನಗೆ ಕಾಯಕ್ಕೆ ಹೋಗಬೇಡಿ ಯಾರಾದರೂ ಅಂದರೆ ಕಮರ್ಷಿಯಲಿ ವೈಯಬಲ್ ಆ್ಯಕ್ಟರ್ ಭಾಳ ಜನ ಇದ್ದಾರೆ ನನ್ನ ಕಲೀಗ್ಸ್ ಇದ್ದಾರೆ ಯಾರನಾದ್ರು ಯಾರಿಗಾದರೂ ಈ ಕಥೆ ಕೊಟ್ಟು ಮಾಡಿಸಿ ಅಂತ ನಾನು ಹೇಳಿದಾಗ ಅವರು ಭಾಳ ನಿಷ್ಠುರವಾಗಿ ಹೇಳಿದರು ಸರ್ ಆ ಥರ ಇದ್ದಿದ್ದರೆ ನಾನು ಒಂದು ವರ್ಷದಿಂದನೇ ಹೋಗ್ತಿದ್ದೆ ಈ ಥರ ಎರಡು ವರ್ಷ ಕಾಯ್ತಾ ಇರಲಿಲ್ಲ ಈ ಕಥೆ ನೀವೇ ಮಾಡಬೇಕು ನಿಮ್ಮ ಕೈಯ್ಯಲ್ಲಿ ಈ ಪಾತ್ರ ಮಾಡಿಸ್ಬೇಕು ಅಂತ ಅಷ್ಟು ಏನು ಹೇಳ್ತಾರೆ ಅಷ್ಟು ಅಷ್ಟು ಶ್ರದ್ಧೆಯಿಂದ ಅಷ್ಟು ಒಂದು ಒಳ್ಳೆಯ ಸಿನಿಮಾ ಮೇಲಿರೋ ಹುಚ್ಚುತನದಿಂದ ಹಠದಿಂದ ಈ ಸಿನಿಮಾ ಮಾಡಿರೋದು ಇದಕ್ಕೆ ಕಾರಣ ಆಗಿರೋ ಎಲ್ಲ ನಮ್ಮ ಎಲ್ ನಿರ್ಮಾಪಕರು ನಿರ್ಮಾಪಕರಲ್ಲಿದ್ದಾರೆ ಅವ್ರಿಗೆಲ್ಲರಿಗೂ ನಾನು ಮೊದಲು ನಾನು ಥ್ಯಾಂಕ್ಸ್ ಹೇಳ್ತೀನಿ ಈ ಒಂದು ಅವಕಾಶ ನಮಗೆ ಮಾಡಿಕೊಟ್ಟಿದ್ದಕ್ಕಾಗಿ ಆಮೇಲೆ ಈ ಪಾತ್ರದ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಯಾಕೆ ಈ ಪಾತ್ರ ಅಂತ ಕೇಳಿದಾಗ ಮಾಲ್ಗುಡಿ ಡೇಸ್ ಮಾಡಿದಾಗ ನಾನು ಕಿಶೋರ್ ಸರ್ ಸುಮ್ಮನೆ ಹಾಗೆ ತಮಾಷೆಗೆ ಮಾಡ್ಕೋತಾಯಿದ್ದೆ ಆಗಿ ಸಾಕಾಗ್ಬಿಟ್ಟಿದೆ ಸರ್ ಒಂದು ಸ್ವಲ್ಪ ಬೇರೆ ಥರ ಪಾತ್ರ ಮಾಡಬೇಕು ಅಂತ ಹೇಳ್ತಾಯಿದ್ದೆ ಅವ್ರಿಗೆ ಇಲ್ಲ ಸರ್ ಇದು ಒಂದು ಒಂದು ಒಳ್ಳೆ ಕತೆ ಮಾಡ್ತೀನಿ ಅಂತ ಹೇಳಿ ಕತೆ ತಂದರು ಒಳ್ಳೆಯವನಾಗಿದ್ದು ಸಾಕಾಗಿದೆ ಬೇರೆ ಥರ ಅಂದರೆ ಕೆಟ್ಟವನಾಗಬೇಕು ಅಂತಲ್ಲ ಆ ಒಳ್ಳೆ ಮನುಷ್ಯನ ಹಿಂದೆ ಯಾವುದೋ ಒಂದು ಅನುಭವದಿಂದ ಬೇರೆನೇ ಒಂದು ಶೇಡ್ ಇರುತ್ತೆ ಬೇರೆನೇ ಒಂದು ನಡವಳಿಕೆ ಇರುತ್ತೆ ಬೇರೆನೇ ಒಂದು ಒಂದು ಭಾವನೆ ಇರುತ್ತೆ ಅಂಥ ಪಾತ್ರ ಮಾಡಬೇಕು ಅಂತ ಕೆಲವ್ರನ್ನ ನೋಡಿದ್ರೆ ನಮಗೆ ಭಯ ಆಗುತ್ತೆ ಇವ್ರ ಹತ್ರ ಹೋಗೋದು ಬೇಡ ಹತ್ರ ಮಾತಾಡೋದು ಬೇಡ ಅಂತ ನಮಗೆ ಹಿಡಿಸೋದಿಲ್ಲ ಕೆಲವ್ರನ್ನ ನೋಡಿದ್ರೆ ಆದರೆ ಅವ್ರನ್ನ ಕೇಳಿದ್ರೆ ಅವ್ರು ಇಡೀ ಸಮಾಜ ಬೈತಾರೆ ನೀವು ಯಾರೂ ಸರಿ ಇಲ್ಲ ಅಂತ ಹೇಳ್ತಾರೆ ಅವರು ಸೊ ಏನಕ್ಕೆ ಈ ಒಂದು ಅಸಮಾಧಾನ ಯಾ ಯಾರಲ್ಲಾದರೂ ಇದ್ರೆ ಅದು ಯಾಕೆ ಏನಾಗಿರುತ್ತೆ ಅವರಲ್ಲಿ ಅಂಥ ಸಿಟ್ಟಿ ಏನಿರುತ್ತೆ ಆ ಥರ ಒಂದು ಪಾತ್ರ ಮಾಡಬೇಕು ಅನ್ನೋ ಆಸೆ ಇದ್ದಿದ್ದರಿಂದ ಒಂದು ಬಹಳ ಒಳ್ಳೆಯ ಕಥೆ ತೊಗೊಂಬಂದರು ಕಿಶೋರ್ ಸರ್ ಇದನ್ನು ಮಾಡಲೇಬೇಕು ಅಂತ ಇನ್ನು ಉಳಿದಿದ್ದೆಲ್ಲ ನೀವು ನೋಡಿದ ಹಾಗೆ ಟೀಸರ್ ನೋಡಿದ್ರಿ ಕಾಡಲ್ಲೇ ಹುಟ್ಟಿ ಬಂದೆ ಬಂದದ ನಂಗೆ ಅನ್ನೋ ಒಂದು ಜೇನು ಕುರುಬರ ಹಾಡನ್ನ ನೋಡಿದ್ರಿ ಇವಾಗ ಟ್ರೀಲರ್ ಟ್ರೈಲರ್ನ ನೋಡಿದ್ರಿ ಬಹಳ ಒಳ್ಳೆಯ ಪ್ರತಿಕ್ರಿಯೆ ನಮಗೆ ಸಿಗ್ತಾ ಇದೆ ಸಮಾಧಾನ ಆಗುತ್ತೆ ಈ ಈ ಥರ ಪಾತ್ರ ಮಾಡಿದಾಗ ಆ ನನಗೆ ಬೇಕಾಗಿತ್ತ ಇದು ಅಂತ ಅನ್ನಿಸ್ಕೊಳ್ಳೋದಕ್ಕಿಂತ ಚೆನ್ನಾಗಿ ಮಾಡಿದೆಯಾ ಅಂತ ಅನ್ನಿಸ್ಕೋಬೇಕು ಅನ್ನೋದೇ ನನ್ನ ಆಸೆ ಯಾವುದೇ ಪಾತ್ರ ಮಾಡಿದ್ರು ಹಾಗಾಗಿ ನನಗೆ ಈ ಪಾತ್ರವನ್ನು ಕೊಟ್ಟಿದ್ದಕ್ಕೆ ಕಿಶೋರ್ ಸರ್ಗೆ ಥ್ಯಾಂಕ್ಸ್ ಹೇಳ್ತಾ ನಮಗೆ ಸಿನಿಮಾ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲ ರೀತಿಯಾದಂಥ ಅನುಕೂಲತೆಗಳನ್ನು ಒದಗಿಸ್ಕೊಟ್ಟಂಥ ಎಲ್ಲ ನಿರ್ಮಾಪಕರಿಗೂ ನಾನು ಥ್ಯಾಂಕ್ಸ್ ಹೇಳ್ತಾ